ನಮಸ್ತೆ ಪ್ರಿಯ ವೀಕ್ಷಕರೇ, ಈ ಮರ ನೀವು ನೋಡ್ತಿರೋದು ನೋಡಿ, ಇದು ದೊಡ್ಡ ಮರ, ಇದು ಸಣ್ಣದು ಕುನ್ನೇರಳೆ ಕುಡಿ ಅಂತ.
20ನ ಜಾಸ್ತಿ ಇದೆ ಅಂದ್ರೆ ನಾವು ಅದೇ
ಇದು ಲೂಸ್ ಮೋಷನ್ ಎಲ್ಲ ಆದಾಗ ಇದ್ರದ್ದು ಒಂದು ಕುಡಿನ ಹೀಗೆ ಇದನ್ನು ಒಂದು ದೊಡ್ಡ ಲೋಟ ನೀರಲ್ಲೇ ಹಾಕಿ ಕುದಿಸ್ಬಿಟ್ಟು ಈ ಕುಡಿನ ಒಂದು ಅರ್ಧ ಲೋಟ ಮಾಡಿಬಿಟ್ಟು ತಣ್ಣಗೆ ಮಾಡಿ ಖಾಲಿ ಹೊಟ್ಟೆ ಕುಡಿದ್ಬಿಡ್ಬೇಕಿದು. ಗಪ್ಪಂತ ಯಾವುದೇ ಲೂಸ್ ಮೋಷನ್ನು ಏನು ಹೊಟ್ಟೆ ನೋವು ಲೂಸ್ ಮೋಷನ್ ನಿಂತೋಗ್ಬಿಡುತ್ತೆ.
ಮತ್ತೆ ಇವಾಗ
ಇದು ಕುನ್ನೇರಳೆ ಕುಡಿ ಅಂತ ನೋಡಿ.
ಎಲ್ಲಿಗೆ ಯಾರು ಮಂಜು ಅಷ್ಟೇ ಬರೋದಾ? ಅದಲ್ಲ, ಇಲ್ಲಿ ಹೊಸ ಆಂಜನೇಯ ಆಮೇಲೆ ಕೃಷ್ಣಪುರ ಅಂತ ಹೊಸದು ಭಾಳ ಅವರೆಲ್ಲ ಹೊಸ ಇಬ್ರು ಹೊಸಬರು ಬಂದರು. ಮುಂದೆ ಗುಂಪು ಒಬ್ಬ ಹಾಲಿ ಸಂತೆ ಕೆಲಸ ನಿಂತ್ಮೇಲೆ ಅವರೇ ಭಾರಿ ಕೊಡೋದು.
ಅವ್ರು ಯಾಕೆ ಮಾಡ್ತಾರೆ?